ನಮಸ್ಕಾರ ರೀಪ Karnataka ದ ಮಹಾಜನತೆಗೆ. ಕಡಕ ಜವಾರಿ ಕಾಕ ಏನು ಸುದ್ದಿ ತಗೊಂಡು ಬಂದಾನಂದ್ರಿ, ಇಡೀ ಇವತ್ತು ಭಾರತ ನೋಡಬೇಕು, Karnataka ದ ಮಹಾಜನತೆ, ಆ ನಿವಾಸಿ ಭಾರತೀಯರು ನೋಡಬೇಕು, ವಿದೇಶದಲ್ಲಿ ನೆಲೆಸಿರುವಂಥ ಭಾರತೀಯರು ಎಲ್ಲರೂ ಇವತ್ತು ಬಹಳ ಕುತೂಹಲದಿಂದ ನೋಡಬೇಕು. ಅಂಥದ್ದು ಒಂದು ಸಮಾಜ ಸೇವೆಯ ಕಡಕ ಸುದ್ದಿ ತಗೊಂಡು ಬಂದಾನ ಈ ಕಡಕ ಜವಾರಿ ಕಾಕ. ಅದೇ ಉತ್ತರ Karnataka ದ ಹೆಬ್ಬಾಗಿಲು hubli ಮಹಾನಗರದಲ್ಲಿ ಒಂದು doctor V S V Prasad ಅಂತ ಒಬ್ಬ ಮಹಾನ್ ವ್ಯಕ್ತಿ ಅದಾರ. ಯಾರ ಕೇಳಿಲ್ಲ ಅವ್ರ ಹೆಸರು. ಸಾದಾ ಸೀದಾ ವ್ಯಕ್ತಿ, ಸರಳ ವ್ಯಕ್ತಿ. ದೇವರು ನೂರಾರು ಕೋಟಿ ರೂಪಾಯಿ ಆಸ್ತಿ ಕೊಟ್ಟಾನ, ನೂರಾರು ಕೋಟಿ ರೂಪಾಯಿ ವಹಿವಾಟಿನ ಉದ್ಯೋಗಗಳನ್ನ ಕೊಟ್ಟಾನ. ಆದರೆ ಹೃದಯವಂತ ಎಷ್ಟದಾರ? ಇದರ ಬಗ್ಗೆ ಇವತ್ತು ಬಹಳ ಕುತೂಹಲಭರಿತವಾದ ಒಂದು ಸುದ್ದಿ ತಂದಿದ್ದೀನಿ. ದೇವರು ಯಾರಿಗೆ ನೂರಾರು ಕೋಟಿ ಕೊಟ್ಟಾನ ಅಂತ ಹೃದಯ ಸಹಿತ ಕೊಟ್ಟಾನ. ಅವರು ತಮ್ಮ ಹೃದಯ ಹೃದಯದ ಮುಖಾಂತರ ಎಲ್ಲರ ಹೃದಯ ಗೆಲ್ಲುವಂಥ ವ್ಯಕ್ತಿ ಅವರೇ doctor V S V Prasad, Hubballi Suvarna ಕಂಪನಿಯ ಚೇರ್ಮನ್ನರು ಸಹಿತ. ಏನು ಸಮಾಜ ಸೇವೆ ಮಾಡ್ಯಾರ ಅಂತಿರ್ಬೇಕು ನೀವು? ಕಡಕ್ ಜವಾರಿ ಕಾಕ ಏನು ವಿ ಎಸ್ ಎನ್ ಪ್ರಸಾದ್ ಅವ್ರದ್ದು ಹೇಳಾಕತ್ತಿ ಅಂತಿರ್ಬೇಕು. ಅವರು ತಮ್ಮ ಹುಟ್ಟಹಬ್ಬ ಆಚರಣೆ ಮಾಡ್ಕೋತಾರೆ. ನೋಡಿದಿರಿ ಇವತ್ತು ಹುಟ್ಟಹಬ್ಬ. ಇವತ್ತು ಬಡವು ಸಹಿತ ಹುಟ್ಟಹಬ್ಬ ಆಚರಣೆ ಮಾಡ್ಕೋತಾನೆ. ಒಂದು ಕೇಕ್ ತಂದು ಪುಗ್ಗ ಹಾರಿಸ್ತಾನೆ. ಅದಕ್ಕಾದ ಅದರಾಗಿಂತಲೂ ಶ್ರೀಮಂತರು ಸಹಿತ ಹುಟ್ಟಹಬ್ಬಗಳನ್ನ ಮಾಡ್ತಾರೆ. ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಮಾಡ್ತಾರೆ, ದೊಡ್ಡ ದೊಡ್ಡ ರಿಸಾರ್ಟ್ಗಳಲ್ಲಿ ಮಾಡ್ತಾರೆ, ದೊಡ್ಡ ದೊಡ್ಡ ಬೀಚ್ಗಳಲ್ಲಿ ಮಾಡ್ತಾರೆ, ದೊಡ್ಡ ದೊಡ್ಡ ಐಷಾರಾಮಿ ಜೀವನ ಮಾಡುವ ಸಲುವಾಗಿ ಊಟೋಪಚಾರ ಶಾಂಪೇನ್ಗಳನ್ನು ಮಾಡಿ ಲಕ್ಷಾಂತರ ರೂಪಾಯಿ ವೇಸ್ಟ್ ಮಾಡ್ತಾರೆ. ಅಂಥದರಲ್ಲಿ ಇವತ್ತು ಕಡು ಬಡವರಿಗಾಗಿ ಅನಾಥಾಶ್ರಮ, ವೃದ್ಧಾಶ್ರಮ, ನಿರಾಶ್ರಿತ ಕೇಂದ್ರಗಳಲ್ಲಿ ಹೋಗಿ ಹುಟ್ಟಹಬ್ಬ ಆಚರಣೆ ಮಾಡಿಕೊಳ್ಳುವಂಥ Karnataka ದ ಶ್ರೀಮಂತ ವ್ಯಕ್ತಿ doctor V S N Prasad ಹೆಸರು ಕೇಳಿದಿರಿ. ಉದ್ಯೋಗಪತಿ, ಬೃಹತ್ ಪ್ರಮಾಣದ ಗುತ್ತಿಗೆದಾರ, ಹೃದಯದಿಂದ ದಾನಿ. ಎಷ್ಟೋ ಶಾಲೆಗಳಿಗೆ ಕಂಪ್ಯೂಟರ್ ವಿತರಣೆ, ಎಷ್ಟೋ ಶಾಲೆಗಳಿಗೆ ಸಿ ಸಿ ಕ್ಯಾಮ್ರಾ, ಎಷ್ಟೋ ಶಾಲೆಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಫಿಲ್ಟರ್ಗಳನ್ನ ವಿತರಣೆ ಮಾಡಿದಂಥ ಇವನೆಂಥ ದಾನಿ. ದಾನ ಮಾಡಲಿಕ್ಕೂ ಸಹಿತ ಹೃದಯ ಬೇಕು. ತನ್ನ ಸಂಪತ್ತನ್ನು ಇಂತಿಷ್ಟು ಪರ್ಸೆಂಟ್ ದಾನದ ಮುಖಾಂತರ ನಾನು ಕೊಟ್ಟು ಬಡ ಜನರಿಗೆ ಆಶ್ರಯ ಕೊಡ್ತೀನಿ ಅಂತಾರ ಇದೇ doctor V S N Prasad. Karnataka ರಾಜ್ಯಾದ್ಯಂತ ಸುದ್ದಿ ಆಯಿತು, ಬಾಣಂತಿಯರು ಸಾಯಕತ್ತಾರ, ಶಿಶು ಸಾಯಕತ್ತಾವ, ವೈದ್ಯಕೀಯ ಚಿಕಿತ್ಸೆದಿಂದ ವಿಶ್ವ ವಿಫಲ ಆಗಾಕತ್ತಾವ. ಎಷ್ಟು ಬಾಣಂತಿಯರು ಸತ್ತರ್ರಿ ಬಳ್ಳಾರಿ, ಬೆಳಗಾವಿ, ಎಷ್ಟು ಶಿಶುಗಳ ಮರಣ ಆಯಿತು. ಅದನ್ನು ಕೂಲಂಕುಷವಾಗಿ ವಿಚಾರ ಮಾಡಿ ಯಾಕೆ ಬಾಣಂತಿಯರು ಸಾಯಾಕತ್ತಾರ, ಯಾಕೆ ಶಿಶು ಮರಣ ಆಗಾಕತ್ತಾವ, ನಮ್ಮ ಹುಟ್ಟಿದ ಮುಂದಿನ ಭವಿಷ್ಯದ ಮಕ್ಕಳು ಹೊಂಟಾರ. ಅದರ ಸಲುವಾಗಿ ತಾನೇ ಒಂದು ವಿಚಾರ ಮಾಡಿ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಿಶುಧಾಮ ಕೆ ಎಂ ಸಿಯಲ್ಲಿ ಮಾಡ್ತಾರಂದ್ರೆ ವಿಚಿತ್ರ ಅಲ್ರಿ, ಅದ್ಭುತ ಅಲ್ರಿ. ನೋಡಿದಿರಿ ಇವತ್ತು ಕೆ ಎಮ್ ಸಿಯಲ್ಲಿ ಇದೇ ಕೇಂದ್ರ ಸರ್ಕಾರದ ಮಂತ್ರಿ ಪ್ರಹ್ಲಾದ್ ಜೋಶಿ ಅವರು ಅದನ್ನು ಉದ್ಘಾಟನೆ ಮಾಡ್ತಾರ. ಅಜಾತ ಶತ್ರು ಈ doctor V S N Prasad. ಎಲ್ಲ ಜಾತಿ ಧರ್ಮದವ್ರ ಜೊತೆ ಬೆರ್ತಿರ್ತಾರ, ಎಲ್ಲ ಪಕ್ಷ ಪಂಗಡದವ್ರ ಜೊತೆ ಬೆರ್ತಿರ್ತಾರ. ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿ ಇದೇ Karnataka medical college K M C ಬೃಹತ್ ಆಸ್ಪತ್ರೆಯಲ್ಲಿ ಆ ಶಿಶು ಮರಣ ಮತ್ತು ಬಾಣಂತಿಯರು ಸಾಯಬಾರದು, ಅವರಿಗೆ ಒಳ್ಳೆಯ ಉಚಿತ ಚಿಕಿತ್ಸೆ ಅತ್ಯಾಧುನಿಕ ಸಲಕರಣೆಯೊಂದಿಗೆ ಸಿಗಬೇಕನ್ನೋದು ಆ ದೃಶ್ಯ ಹಾಕಾಕತ್ತೀನಿ. ಕರಳು ಚೂರು ಅಂತೈತಿ, ಇವನೆಂತ ದಾನಿ. ದಾನ ಮಾಡಲಿಕ್ಕೂ ಮನಸ್ಸು ಬೇಕು. ಇವತ್ತೊಂದು ಎರಡು ಬಾಳೆಹಣ್ಣು ದಾನ ಮಾಡ್ತಾರೆ, ಫೋಟೋ ಹೊಡ್ಸ್ಕೊಂಡು ಫೇಸ್ಬುಕ್ದಾಗ ಹಾಕ್ತಾರೆ. ನೋಡಿದಿರಿ ಇವತ್ತು ಆ ಫೇಸ್ಬುಕ್ದಾಗ ಆ ಬಾಳೆಹಣ್ಣು ತಗೊಳವ ಆ ಕೊಡವನ ಮುಖ ನೋಡ್ತಾನ, ಕ್ಯಾಮ್ರಾ ಕಡೆ ನೋಡೋದಿಲ್ಲ. ಇಂಥ ವಿಪರ್ಯಾಸದ ಸಂಗತಿ ಇರುವಾಗ ಈ ವಿ ಎಸ್ ಎನ್ ಪ್ರಸಾದ್ ಮಾಡುತ್ತಿರುವ ಈ ಹುಟ್ಟಹಬ್ಬ ಆಚರಣೆಯ ಪ್ರೇರಣೆಯೊಂದಿಗೆ ಅಲ್ಲಿಯೇ ಇರುವಂಥ ಹುಬ್ಬಳ್ಳಿಯಲ್ಲಿ ಅಹ್ಸಾಸ್ ಫೌಂಡೇಶನ್ದವ್ರು ಏನು ಮಾಡ್ತಾರೆ ಗೊತ್ತೈತೇನ್ರಿ? ನೋಡ್ರಿ, ಈ ಫೌಂಡೇಶನ್ ಈ ಫೌಂಡೇಶನ್ ಹೆಂಗೈತಿ, ಆ foundation V S N Suvarna company chairman doctor V S N Prasad ತಮ್ಮ ಹುಟ್ಟಹಬ್ಬನ್ನು ಬಡವರಿಗಾಗಿ ಬಡವರಿಗಾಗಿ ಬಡವರಿಗೋಸ್ಕರ, ಬಡತನದ ನಿವಾರಣೆಗೋಸ್ಕರ, ಅವರ ಕುಂದು ಕೊರತೆ ನಿವಾರಣೆಗೋಸ್ಕರ, ಅವರ ಸುಖಕ್ಕಾಗಿ ತನ್ನ ಹುಟ್ಟಹಬ್ಬವನ್ನು ತ್ಯಾಗ ಬಲಿದಾನದೊಂದಿಗೆ ಆಚರಣೆ ಮಾಡಿಕೊಂಡು ಇವತ್ತು ಕಾರ್ಯತತ್ಪರರಾಗಿ ಒಂದು ಉದಯೋನ್ಮುಖವಾಗಿ ರಾಜ್ಯದಲ್ಲಿ ಮಿಂಚಾಕತ್ತಾರ. ಅವರೇ ಪ್ರಚಾರವಿಲ್ಲದ ವ್ಯಕ್ತಿ ಅಂದರೆ doctor V S N Prasad. ಇವರ ಹುಟ್ಟುಹಬ್ಬ ಸವಿ ನೆನಪಿಗಾಗಿ ಇದೇ ಅಹ್ಸಾಸ್ ಫೌಂಡೇಶನ್ದವರು ಅಲ್ಲಿಯೇ ಹುಬ್ಬಳ್ಳಿಯಲ್ಲಿ ಇರುವಂಥ ಇದೂ ಬಡಬಗ್ಗರಿಗಾಗಿ ದಾನ ಧರ್ಮ ಮಾಡುವಂಥ, ದುಃಖದಲ್ಲಿ ಇರುವವರಿಗೆ ಸ್ಪಂದನೆ ಮಾಡುವಂಥ, ವೈದ್ಯಕೀಯ ಚಿಕಿತ್ಸೆಗಾಗಿ ಸಹಾಯ ಮಾಡುವಂಥ ಅಹ್ಸಾಸ್ ಫೌಂಡೇಶನ್ ಕಾರ್ಯಕರ್ತರು, ನಿರ್ದೇಶಕರು, ಚೇರ್ಮನ್ರು ಎಲ್ಲರೂ ಕೂಡಿ ಇದೇ doctor V S N Prasad ಅವರ ಹುಟ್ಟುಹಬ್ಬದ ಸವಿ ನೆನಪಿಗಾಗಿ ಚಳಿಯಲ್ಲಿ ನಡುಗುತ್ತಿರುವ ಬಡವರಿಗೆ ಬ್ಲ್ಯಾಂಕೆಟ್ಗಳನ್ನು ಉಚಿತವಾಗಿ ನೀಡ್ತಾರ. ಇದೆಂಥ ದಾನ! ಒಬ್ಬರು ದಾನ ಮಾಡಾಕತ್ತಾರ, ಅದನ್ನು ನೋಡಿ ಮತ್ತೊಬ್ಬರು ಮಾಡಾಕತ್ತಾರ, ಅದನ್ನು ನೋಡಿ ಮತ್ತೊಬ್ಬರು ಮಾಡಬೇಕು ಅನ್ನೋದೇ ಪ್ರೇರಣೆ ಇದು ಅಹ್ಸಾಸ್ ಫೌಂಡೇಶನ್ದವ್ರದ್ದು. ಯಾವಾಗ ಸಾಮಾಜಿಕ ಚಟುವಟಿಕೆದಲ್ಲಿ ನೀವು ಗಳಿಸಿದ ಉತ್ಪನ್ನದಲ್ಲಿ ಒಂದು ಎರಡು ಮೂರು ಪರ್ಸೆಂಟ್ ತೆಗೆದಿಟ್ಟರೆ ಬಡತನ ಇರೋದಿಲ್ಲ. ಅವರಿಗೆ ವೈದ್ಯಕೀಯ ಚಿಕಿತ್ಸೆ ಬೇಕು, ಶಿಕ್ಷಣ ಫೀ ಬೇಕು. ಇವತ್ತು ಅತ್ಯಾಧುನಿಕ ಕಾಲ, ಇವತ್ತು ತಾಂತ್ರಿಕ ಯುಗ, ಎಂತಿಂಥ ಕಂಪ್ಯೂಟರ್ಗಳು ಬೇಕು, ಲ್ಯಾಪ್ಟಾಪ್ಗಳು ಬೇಕು. ಇವತ್ತು ಬಡ ಮಕ್ಕಳು ಅವನ್ನೆಲ್ಲ ಎಲ್ಲಿರಿ ಕನಸಂತ ತಿಳ್ಕೊತಾರ. ಆ ಕನಸನ್ನು ನನಸು ಮಾಡಿದಂಥ ಇದೇ doctor V S N Prasad Suvarna ಕಂಪನಿಯ ಚೇರ್ಮನ್, ಅವರ ಜೊತೆಗೆ ಅಹ್ಸಾಸ್ ಫೌಂಡೇಶನ್ದವರು ಇಬ್ಬರು ಸಂಯುಕ್ತವಾಗಿ ಪ್ರೀತಿ ವಿಶ್ವಾಸದಿಂದ ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಬೃಹತ್ ಪ್ರಮಾಣದ ಒಂದು ದಾನ ಧರ್ಮದ ಹುಟ್ಟಹಬ್ಬನ ಆಚರಣೆ ಮಾಡ್ತಾರಂದ್ರೆ ಇವತ್ತು Karnataka ನೋಡಬೇಕು doctor V S N Prasad ಅವ್ರನ್ನ.
ಅಂತ vsv prasad ಒಬ್ಬ ಅಜಾತಶತ್ರು ದಾನಿ. ದೇವರು ಅವರಿಗೆ ನೂರಾರು ಕೋಟಿ ಅಲ್ಲ ಸಾವಿರಾರು ಕೋಟಿ ಕೊಡ್ರಿ ಅಂತೇಳಿ ಆ ಬಡವರು ದೇವ್ರ ಮೇಲೆ ಬೇಡ್ಕೊಳಕತ್ತಾರ. ದಾನ ಮಾಡಲಿಕ್ಕೂ ಒಂದು ಮನಸ್ಸು ಬೇಕ್ರಿ. ಇವತ್ತು ಎಷ್ಟೋ ಶ್ರೀಮಂತರದಾರ, ಸಾವಿರಾರು ಕೋಟಿ ಕೊಳತು ಬಿದ್ದರೂ ಸಹಿತ ಮನೆಗೆ ಬಂದು ಆ ಭಿಕ್ಷುಕನಿಗೆ ಮುಂದಕ್ಕೆ ಹೋಗು ಅನ್ನುವ ಶ್ರೀಮಂತರು ಅದಾರ, ನೋಡಿದೀವಲ್ರಿ. ಆದರೆ ಈ ಈ vsv prasad ಯಾವಾಗಲೂ ಯಾರಿಗೂ ತಮ್ಮ ಬಡತನದ ಕೂಗನ್ನು ತೆಗೆದುಕೊಂಡು ಬಂದವರಿಗೆ ಖಾಲಿ ಕೈ ಕಳಿಸಿಲ್ಲ ಅಂತ ಒಬ್ಬ ಮಹಾನ್ ವ್ಯಕ್ತಿ ಇದೇ ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿ ಅದಾರಂದ್ರೆ, ಇಂಥ ದಾನಿಗಳು ಅದಾರ ಅಂದಮೇಲೆ ಇದು ಭೂಮಿ ನಿಂತೈತ್ರಿ. ಇಲ್ಲಿಕಂದ್ರೆ ಕರ್ಮ ಪರ್ಮ ವಂಚನೆ ಮೋಸ ದೈನಂದಿನವಾಗಿ ನೋಡಾಕತ್ತೀವಿ, ಟಿ ವಿಯಲ್ಲಿ ನೋಡ್ತೀವಿ, ದೈನಂದಿನ ಪತ್ರಿಕೆಯಲ್ಲಿ ನೋಡ್ತೀವಿ. ಅವ್ ಅವಂಗೆ ಮೋಸ ಮಾಡಿದ್ ಇವ್ ಇವಂಗೆ ಮೋಸ ಮಾಡಿ. ಶ್ರೀಮಂತರಿಗನ ಭಾಳ ದೊಡ್ಡದ ಆಸೆ, ಆದರೆ ಈ ಶ್ರೀಮಂತನಿಗೆ ದಾನ ಮಾಡುವ ಆಸೆ. ಇವನೆಂತ ಈ S V V S V Prasad ಸುವರ್ಣ ಕಂಪನಿಯ ಚೇರ್ಮನ್. ದೇವರು ಇಂಥ ದಾನ ಧರ್ಮ ಮಾಡೋರಿಗೆ ಸಕಲ ಸೌಲಭ್ಯ ಕೊಡಲಿ, ಆಯುಷ್ಯ ಕೊಡಲಿ, ಅವರಿಗೆ ಸಂಪತ್ತು ಕೊಡಲಿ, ಇನ್ನೂ ಹೆಚ್ಚಿನ ದಾನ ಧರ್ಮ ಬಡಬಗ್ಗರಿಗೆ ಮಾಡುವ ಶಕ್ತಿ ಕೊಡಲಿ. ಆ ಐಸಾಸ್ ಫೌಂಡೇಶನ್ ಕಾರ್ಯಕರ್ತರಿಗೂ ಆ ಪರಮಾತ್ಮ ಶಕ್ತಿ ಕೊಡಲಿ. ಈ ಕಡಕ ಜವಾರಿ ಕಾಕ ಹೇಳ್ಯಾನ, ಈ vsv prasad ಒಂದಿನ ನೇರ ನೇರ ಸಂದರ್ಶನ ತೆಗೆದುಕೊಳ್ಳುವ ಸಲುವಾಗಿ ಇದೇ ಕಡಕ ಜವಾರಿ ಕಾಕ ಇನ್ನು ಅಖಾಡಕ್ಕೆ ಇಳಿತಾನ. ಯಾವಾಗ ಯಾರದೋ ವಿಷಯವನ್ನು ನಾವು ಸಮೀಕ್ಷೆ ಮಾಡಿ ತೆಗೆದಾಗ ಉತ್ತರ Karnataka ದ ಪ್ರಮುಖ ದಾನಿ ಅಂದರೆ ಈ vsv prasad doctor. ಇಂಥ ದಾನಿಗಳ ಜೊತೆ ಎಲ್ಲರೂ ಸಂಯಮದಿಂದ ಕಾರ್ಯತತ್ಪರಾಗಿ ಕೈ ಜೋಡಿಸಿರಿ, ನಿಮ್ಮ ಅಹವಾಲ ತೆಗೆದುಕೊಂಡು ಸದುಪಯೋಗ ಪಡೆದುಕೊಳ್ಳ್ರಿ, ಹುಟ್ಟಹಬ್ಬವನ್ನು ಈ ರೀತಿ ಆಚರಣೆ ಮಾಡ್ರಿ ನೀವು ಅಂತೇಳಿ ಪ್ರೇರಣೆ ಕೊಟ್ಟಂಥ ಈ ಪ್ರಸಾದ್ ಸಾಹೇಬರಿಗೆ ಒಂದು ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡ್ರಿ, ಅನಿಸಿಕೆಗಳನ್ನ ಹಾಕ್ರಿ. ಯಾವ ರೀತಿ ಬ್ಲ್ಯಾಂಕೆಟ್ಗಳನ್ನ ಹೆಚ್ಚಾರ ಐಸಾಸ್ ಫೌಂಡೇಶನ್ದವರು, ಯಾವ ರೀತಿ ಬೃಹತ್ ಆಸ್ಪತ್ರೆ ಎರಡು ಕೋಟಿ ರೂಪಾಯಿ ಬಾಣಂತಿ ಮತ್ತು ಶಿಶು ಮರಣ ಆಗಬಾರ್ದಂಥ ಸುಸಜ್ಜಿತ ಆಸ್ಪತ್ರೆ ಉದ್ಘಾಟನೆ ಮಾಡಿಸ್ಯಾರ ಪ್ರಹ್ಲಾದ್ ಜೋಶಿ ಅವ್ರ ಕೈಯಿಂದ. ಅದನ್ನು ಸಹಿತ ಚಿತ್ರ ತೋರ್ಸಾಕತ್ತೀನಿ, ದೃಶ್ಯ ಫೋಟೋಗಳನ್ನು ಹಾಕಾಕತ್ತೀನಿ. ಎಲ್ಲರೂ ಎಷ್ಟೊಂದು ಖುಷಿಯಿಂದ ಅವ್ರಿಗೆ ಸಿಹಿ ತಿನ್ನಿಸಿದ ದೃಶ್ಯಗಳನ್ನ ಹಾಕಾಕತ್ತೀನಿ. ಹಂಗಾದ್ರೆ ಕಡಕ ಜವಾರಿ ಕಾಕ ಇದೆ ಉತ್ತರ Karnataka ದ ಪ್ರಮುಖ ಹೆಬ್ಬಾಗಿಲು ಹುಬ್ಬಳ್ಳಿ. ಈ vsv prasad ಅವರ ಈ ಸುದ್ದಿ ದೇಶ ವಿದೇಶಗಳಲ್ಲಿ ನೋಡುತ್ತಿರುವ ನನ್ನ ಕೋಟ್ಯಾಂತರ ಅಭಿಮಾನಿಗಳಿಗೆ ಇಂಥ ದಾನಿಗಳ ಜೊತೆ ಕೈ ಜೋಡಿಸ್ರಿ. Karnataka ದಲ್ಲಿ ಒಬ್ಬ ಬಡವ ಇರಬಾರ್ದು, ಒಬ್ಬ ಅಶಿಕ್ಷಿತ ಇರಬಾರ್ದು ಅನ್ನುವ ವಚನ ತೆಗೆದುಕೊಳ್ಳೋಣ ಇದೆ ಪ್ರಸಾದ್ ಅವರ ಸಮ್ಮುಖದಲ್ಲಿ. ಇದನ್ನು ಹೇಳಿ ಈ ಸುದ್ದಿ ಮುಗಿಸ್ತೀನಿ. ಹಂಗಾದ್ರೆ ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ಯೂಟ್ಯೂಬ್ದಾಗ ಬಟನ್ ಹೊಡಿದು ಮರಿಬೇಡ್ರಿ, ಯಾಕಂದ್ರೆ ಫೇಸ್ಬುಕ್ ಫಾಲೋ ಮಾಡ್ಬೇಕು. ಯೂಟ್ಯೂಬ್ದಾಗ ಎಷ್ಟು ಬಟನ್ ಹೊಡಿತಿರಲ್ಲ ಅಷ್ಟು ಮಂದಿ ನೋಡ್ತೀರಿ. ನೋಡಿದ ತಕ್ಷಣ ಕಡಕ ಜವಾರಿ ಕಾಕ ಬಂದಪ್ಪ ಅಂತೆ. ಸತ್ಯದ ಕಡೆಗೆ ನನ್ನ ನಡೆ. ಇದು ಯಾವಾಗಲೂ ನಿಮಗೆ ಗೊತ್ತೈತಿ. ಈ ಕಾಕನ ಮೇಲೆ ಇಟ್ಟಂಥ ಪ್ರೀತಿ ವಿಶ್ವಾಸಕ್ಕೆ ಯಾವಾಗಲೂ ನಾನು ಋಣಿ ಅಂಥೇಳಿ ಈ ಸುದ್ದಿ ತುಂಬ ಮನೆ ಮನೆ ಮುಟ್ಟಬೇಕು.
ದೊಡ್ಡ ದೊಡ್ಡ ಶ್ರೀಮಂತರ ಮನೆಗೆ ಮೊದಲು ಮುಟ್ಟಬೇಕು, ದಾನಿಗಳಿಲ್ಲದವರ ಮನೆಗೆ ಈ ಸುದ್ದಿ ಮುಟ್ಟಬೇಕು. ಪ್ರಸಾದ್ ಅವರ ಬುದ್ಧಿಶಕ್ತಿ ಎಲ್ಲರಿಗೂ ಆ ಪರಮಾತ್ಮ ದಯಪಾಲಿಸಲಿ ಅನ್ನೋದೇ ಖಡಕ್ ಜವಾರಿ ಕಾಕನ ವಿಶೇಷ ಸುದ್ದಿ. ಮತ್ತೊಂದು ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.
vsv prasad ನನ್ನ ಆತ್ಮೀಯ ಗೆಳೆಯ. ಅವರು ಇವತ್ತು ಬ್ಲಡ್ ಬಾಕ್ ಬ್ಲಡ್ ಬ್ಲಡ್ ಬ್ಯಾಂಕ್ ಮುಖಾಂತರ ಅವರು ಹುಟ್ಟುಹಬ್ಬ ಆಚರಣೆಯನ್ನು ಮಾಡಿದ್ದಾರೆ. ನೂರಾರು ಜನರು ಬಂದು ಅವರ ಅಭಿಮಾನಿಗಳು ಬ್ಲಡ್ಡನ್ನು ಕೊಟ್ಟು ಬ್ಲಡ್ ಬ್ಯಾಂಕನ್ನು ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದಾರೆ. ಇದು ಬಹಳ ಸಂತೋಷದ ವಿಷಯ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧವಾದಂಥ ಜೀವನ ಮನುಷ್ಯನ ಅಲ್ಲಿ ದೇವರು ಕೊಡಬೇಕಾದ್ರೆ ನಮಗೆ ಕೊಟ್ಟಿರುವಂಥ ಸಂಪತ್ತಿನಲ್ಲಿ ಸ್ವಲ್ಪ ಆದ್ರೂ ನಾವು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಸಲುವಾಗಿ ಬಳಸೋದ್ರಿಂದ ದೇವರು ಮೆಚ್ಚುಗೆ ಪಡೆದು ಅವ್ರಿಗೆ ಎಲ್ಲ ಥರನೂ ಸುಖ, ಶಾಂತಿ, ನೆಮ್ಮದಿ ಪರಮಾತ್ಮ ಕೊಡ್ತಾನೆ. ಹೀಗಾಗಿ ಅವರು ಅನೇಕ ವರ್ಷಗಳಿಂದ ನನ್ನ ಅವರ ಒಂದು ಗೆಳೆತನ ಇದೆ. ಸಾಕಷ್ಟು ಏನಿದೆ ಕೆ ಎಮ್ ಸಿ ಇರ್ಬೋದು, ಬೇರೆ ಬಡವರಿಗೂ ಕೊಡುವಂಥ ಕೆ ಎಮ್ ಸಿನಲ್ಲೂ ಡೊನೇಟ್ ಮಾಡಿದ್ದಾರೆ ಅವರು. ಅದೇ ಥರ ಸಾಕಷ್ಟು ಕಡೆಯೂ ಡೊನೇಟ್ ಮಾಡಿದ್ದಿದೆ. ಕೊಟ್ಟಿದ್ದ ಹಣದಲ್ಲಿ ಸ್ವಲ್ಪ ಕೆಲವು ಪರ್ಸೆಂಟೇಜ್ ಏನಿದೆ ಅವರು ಬಡ ಜನರ ಸಲುವಾಗಿ ಮೀಸಲಿಟ್ಟಿದ್ದಾರೆ. ಅದೇ ಥರ ನಾವು ಅವರ ಕಾರ್ಯಕ್ರಮಕ್ಕೆ ಇವತ್ತು ಬಂದು ಭಾಳ ಸಂತೋಷದಿಂದ ನಾನು ಅವ್ರ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಈ ಬ್ಲಡ್ ಬ್ಯಾಂಕ್ ಕಾರ್ಯಕ್ರಮ ನೋಡಿದ ಮೇಲೆ ನನಗೂ ಒಂದು ಸಂತೋಷ ಅನ್ನಿಸ್ತು. ಇಂಥ ಒಂದು ಕಾರ್ಯಕ್ರಮ ಮಾಡೋದ್ರಿಂದ, ಬ್ಲಡ್ ಬ್ಯಾಂಕ್ ಕಾರ್ಯಕ್ರಮ ಮಾಡೋದ್ರಿಂದ ಎಷ್ಟೋ ಜೀವಕ್ಕೆ ಜೀವಗಳು ಉಳಿಸ್ದಂಗೆ ಆಗತ್ತೆ. ಇವತ್ತೊಂದು ದಿವಸ ಜಾತ್ಯತೀತವಾಗಿ ಎಲ್ಲ ಜನರಿಗೂ ಬ್ಲಡ್ನ ಅವಶ್ಯಕತೆ ಇದೆ. ಇದರಲ್ಲಿ ಜಾತಿನೇ ಇರೋದಿಲ್ಲ. ಹೀಗಾಗಿ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ, ಆಕ್ಸಿಡೆಂಟ್ ಇರ್ಬೋದು, ಬೇರೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿನೂ ಬ್ಲಡ್ ಇಲ್ಲ ಅಂದರೆ ಕನಿಷ್ಠ ಜೀವಗಳು ಕಳ್ಕೊಳ್ಳೋಂಥ ಮಂದಿ ಸಾಕಷ್ಟು ಜನ ಇದ್ದಾರೆ, ಬ್ಲಡ್ ಆ ಗ್ರೂಪ್ ಸಿಗ್ತಾ ಇಲ್ಲ ಅಂಥೇಳಿ. ಹಾಗಾಗಿ ಇಲ್ಲಿ ಎಲ್ಲ ಗ್ರೂಪ್ನ ಬ್ಲಡ್ಡೂ ಇಲ್ಲಿ ಸಿಗ್ತಾ ಇದೆ. ಈ ಕಾರ್ಯಕ್ರಮದಿಂದ ಯಾರು ಇವರು ಇವತ್ತಿನ ದಿವಸ ಕೊಟ್ಟಿರುವಂಥ ಬ್ಲಡ್ ಏನಿದೆ ಯಾರ್ಯಾರಿಗೆ ಉಪಯೋಗ ಆಗಿತ್ತೋ ಅವರು ಎಲ್ಲರೂ ಏನಿದೆ ಇವತ್ತಿನ ದಿವಸ vsv prasad ಅವರ ಸಲುವಾಗಿ ಆಶೀರ್ವಾದ ಮಾಡೇ ಮಾಡ್ತಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಈಗಾಗಲೇ ಅವರು ಸಾಕಷ್ಟು ಕೊಡುಗೆದಾರಿಗಳಾಗಿದ್ದಾರೆ. ಅವರು ಕೆ ಎಮ್ ಸಿನಲ್ಲಿಯೂ ಒಂದು ಕೋಟಿಗೆ ಹೆಚ್ಚು ಹಣ ದಾನವನ್ನು ದಾನ ರೂಪದಲ್ಲಿ ಕೊಟ್ಟಿದ್ದಾರೆ ಡೆವಲಪ್ಮೆಂಟ್ ಸಲುವಾಗಿ. ಅದೇ ಥರ ಸ್ಕೂಲ್ಗಾಗಲಿ, ಸ್ಕೂಲ್ ಮಕ್ಕಳಿಗಾಗಲಿ ಡ್ರೆಸ್ ಕೊಡೋದಾಗಲಿ, ಬುಕ್ಸ್ ಕೊಡೋದಾಗಲಿ, ಅವ್ರಿಗೆ ಫೀಸ್ ತುಂಬೋದಾಗಲಿ ಮತ್ತು ಬೇರೆ ಬೇರೆ ರೂಪದಲ್ಲಿ ಸಾಕಷ್ಟು ಜನರಿಗೆ ಅವರು ಧನದ ಸಹಾಯ ಮಾಡಿರುವಂಥ ಘನತೆ ಗೌರವ ಅವರಿಗೆ ಸಿಗುತ್ತೆ. ಹೀಗಾಗಿ ಅವರಿಗೆ ಮತ್ತು ನಾನು ಹುಟ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ ನಾನು ಮುಕ್ತಾಯ ಮಾಡ್ತೇನೆ.